AhaliaFoundation ಅಧ್ಯಕ್ಷರು ಶ್ರೀಮತಿ N S Mahalakshmi.
ಸಮಾಜ ಸೇವೆಯನ್ನ ಮಾಡಬೇಕು ಅಂತ ಯಾಕೆ ಅನಿಸ್ತು?
ನಾವು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿದ್ರೆ ಇನ್ನು ನಾಲ್ಕು ಜನಕ್ಕೆ ಅವ್ರು ಹೆಲ್ಪ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ನಾನು
ಕ್ಯಾನ್ಸರ್ ಪೇಷಂಟ್ಗಳಿಗೆಲ್ಲ ಸಹಾಯ ಮಾಡಿದಿರಿ.
ಸುಮಾರು ಕ್ಯಾನ್ಸರ್ ಪೇಷಂಟ್ಗಳಿಗೆ ಹೆಲ್ಪ್ ಮಾಡ್ತಾ ಹೋಗ್ತಾಯಿದ್ದೀವಿ.
ಹ್ಮ್
ವಿದ್ಯಾರ್ಥಿಗಳಿಗೆ ಈ ಹೆಲ್ತ್ಗೆ ಅದಕ್ಕೆ ಖರ್ಚು ಮಾಡ್ಕೊಂಬಂದಿದ್ದೀನಿ.
ಹ್ಮ್
ನಿಮ್ಮ ಹೆಸ್ರು ಹೇಳೇ ನಾವು ದೀಪ ಹಚ್ಚುತ್ತೀವಿ ಅಂತ ಅಂತಾರಲ್ಲ, ಅದೊಂದು ಆಶೀರ್ವಾದ ನಮಗೆ ಸಾಕು ರೀ.
ಹ್ಮ್
ನನಗೆ ಒಂದು ಹೊತ್ತು ಊಟ ಸಿಗ್ತಾಯಿದೆ ದೇವ್ರ ದಯದಿಂದ, ನಾವು ಇನ್ನೊಬ್ರಿಗೆ ಊಟ ಕೊಡ್ತೀವಿ ಅಷ್ಟೆ.
ಹ್ಮ್.
ಸಮಾಜ ಸೇವೆಗೆ ಜೀವನ ಮುಡಿಪಿಟ್ಟ ಜೀವ, ಕ್ಯಾನ್ಸರ್ ರೋಗಿಗಳು, ವೃದ್ಧರಿಗೆ ಆಶ್ರಯದಾತೆ AhaliaFoundation ಅಧ್ಯಕ್ಷೆ N S Mahalakshmi karnatakaicon ವೀಕ್ಷಿಸಿ ನಾಳೆ ಸಂಜೆ ಐದು ಮೂವತ್ತಕ್ಕೆ.